ಸೊ ನಾನು ನಾನು ಹೇಳ್ತಾ ಇದ್ದೆ, ಸಾಮಾನ್ಯ ಸಂಗತಿ ಅಲ್ಲ, ನೀವು ಎಲ್ಲದರಲ್ಲೂ ಇನ್ವಾಲ್ವ್ ಆಗಿ ಎಲ್ಲದರಲ್ಲೂ ಕೆಲಸ ಮಾಡುವಂಥದ್ದು. ಮೇಡಮ್, ಒಂದು ಪ್ರಶ್ನೆ ಕೇಳಬೇಕು ನಾನು ಪ್ರಗತಿಯವರಿಗೆ, ಎಷ್ಟು ಹರಕೆಗಳಿದೆ?
ಅಯ್ಯೋ, ದೊಡ್ಡ ಲಿಸ್ಟ್ ಇದೆ ಸರ್. ಅಂದರೆ ಹರಕೆ ಅಂದರೆ ಏನಾಗುತ್ತೆ, not only cinema ಏನೋ ಸಕ್ಸಸ್ಫುಲ್ ಆಗಲಿ ಅಂತನೋ ಇಲ್ಲ ರಿಷಬ್ ಅವ್ರಿಗೋಸ್ಕರ ಹಾಗಲ್ಲ, ಅಲ್ಲಿ ಬಂದಿರೋ ಪ್ರತಿಯೊಬ್ಬರು ನಮ್ಮ ಜವಾಬ್ದಾರಿ. ನಾವು ಮಾಡ್ತಿರೋ ಲೊಕೇಶನ್ಗಳಾಗಿರ್ಬೋದು, ಕೆಲವೊಂದು ಸಿನಿಮಾ ಹೀಗೆ ಔಟ್ಪುಟ್ ಬರಲೇಬೇಕಂತ ತೊಗೊಳ್ಳೋ ರಿಸ್ಕ್ಗಳಾಗಿರ್ಬೋದು, ಅದ್ರ ಮಧ್ಯದಲ್ಲಿ ಇನ್ನೇನಿದೆ, ಇನ್ ಲೈಕ್ ಪ್ರೇ ಮಾಡೋದು ಆ ಭಗವಂತನ ಮೇಲೆ ಹಾಕಿ, ಆ ದೈವದ ಮೇಲೆ ಹಾಕಿ, ಆ ನಂಬಿಕೆ ಮೇಲೆ ಕೆಲಸ ಮಾಡ್ಕೊಂಡು ಹೋಗೋದಲ್ಲ.
ನಿಜ ನಿಜ ಮೇಡಮ್.
ಸೊ ಡೆಫಿನೆಟ್ಲಿ ಹಾಗಾಗಿ ಎಲ್ಲ ಫೈಟ್ ಆ್ಯಕ್ಷನ್ಸ್ ಆಗಬೇಕಾದ್ರೆ ಹೇಳ್ಕೊಂಡಿರೋಂಥದ್ದು, ಬೇರೆದೆಲ್ಲದೂ ಸರಿ ಒಂದಿಷ್ಟು ಲೀಸ್ಟ್ ಇದೆ. ಮತ್ತು ನಾವು ಹೋಗ್ತೀವಿ, ಎಲ್ಲಿ ಹೋಗ್ತೀವಿ, ನಮ್ಮದು ಸೌತ್ ಕೆನರಾದಲ್ಲಿ ಎಲ್ಲ ಕಡೆನೂ ನಿಮಗೆ ನಾವು ಶೂಟ್ ಮಾಡೋ ಲೊಕೇಶನ್ಗಳಲ್ಲೂ ಒಂದಿಷ್ಟು ದೈವಗಳಿರ್ತಿತ್ತು, ದೇವರು ಇರ್ತಿತ್ತು, ನಾಗ ಇರ್ತಿತ್ತು.
ಹೌದು ಹೌದು.
ಅದಕ್ಕೆಲ್ಲ ಪೂಜೆ ಕೊಟ್ಟು ಶೂಟಿಂಗ್ ಶುರು ಮಾಡಿ.
ಎಲ್ಲ ಎಲ್ಲ ಬರೆದಿಟ್ಕೊಂಡಿರ ಎಲ್ಲ ಎಲ್ಲೆಲ್ಲಿಗೆ ಹೋಗ್ಬೇಕು ಅಂತ?
ಹಾಂ, ಓ ಇದೆ ಸರ್ ಅದು. ಅಂದರೆ ಇವಾಗ ಲೊಕೇಶನ್ಗಳಲ್ಲಿ ಒಂದಿಷ್ಟಿರುತ್ತೆ, ಇವಾಗ ಶೂಟ್ ಮಾಡಬೇಕಾದ್ರೇನೋ ಅದನ್ನು ನಂಬಿಡ್ತೀವಿ, ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಶೂಟ್ ಮುಗಿದ್ಮೇಲೆ ಮತ್ತೆ ಪೂಜೆ ಕೊಡ್ತೀವಿ. ಈ ಥರದ್ದೆಲ್ಲ ಆ ನಮ್ ಅಂದರೆ ಆ ನಂಬಿಕೆನ ನಾವು ನಂಬಿದ್ದೀವಿ, ಅದು ನಮಗೊಂದು ಬ್ಲೆಸ್ಸಿಂಗ್ಸ್ ಕೊಡ್ತಿರೋ ಥರ
ನಿಜ ಅಲ್ಲ, ಈಗ ಅಲ್ಲಲ್ಲೇ ಮುಗಿಸ್ಕೊಂಬಂದಿದ್ದೀರಾ ಮತ್ತು ಮತ್ತೊಂದು ಸರಿ ಏನಾದರೂ ರೌಂಡ್ ಹೋಗ್ಬೇಕಾ?
ಇದೆ ಸರ್. ತುಂಬ ಲೀಸ್ಟ್ ಇದೆ, ಇವಾಗ ಟೆಂಪಲ್ ಲೀಸ್ಟೇ ಇದೆ. ಇದು ಮುಗಿದ್ರೆ ಸ್ವಲ್ಪ ರಿಷಬ್ ರಿಲ್ಯಾಕ್ಸ್ ಆದಮೇಲೆ ಒನ್ ಬೈ ಒನ್ ಕಂಪ್ಲೀಟ್ ಮಾಡಬೇಕು.
ಓಕೆ.